Bihar ಚುನಾವಣೆಯ ಫಲಿತಾಂಶದಲ್ಲಿ ಈಗ ಸದ್ಯ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಜೆಪಿಯ MLC Ravikumar ಅವರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್, ಫಸ್ಟು ರಿಯಾಕ್ಷನ್, ಈಗಾಗಲೇ ಏನು ಬಿಹಾರದ ಚುನಾವಣೆಯ ಫಲಿತಾಂಶದಲ್ಲಿ ಬಿಜೆಪಿ ಮೇಲುಗೈಯನ್ನು ಕೂಡ ಸಾಧಿಸಿರುವಂಥದ್ದು, ಬಹುಮತದಿಂದ ಮುನ್ನಡೆ ಕೂಡ ಸಾಧಿಸಿರುವಂಥದ್ದು. ಫಸ್ಟ್ ರಿಯಾಕ್ಷನ್ ಏನು ಹೇಳಲಿಕ್ಕೆ ಬಯಸ್ತೀರಿ?
ನೋಡಿ, ಬಿಹಾರದ ಪ್ರಬುದ್ಧ ಮತದಾರ ಬಿಹಾರದ ಅಭಿವೃದ್ಧಿಯನ್ನು ಬಯಸಿದ್ದಾನೆ, ಬಿಹಾರದ ಸುರಕ್ಷತೆಯನ್ನು ಬಯಸಿದ್ದಾನೆ, ಬಿಹಾರದ ಪ್ರಬುದ್ಧತೆಯನ್ನು ಜನ NDAಯನ್ನು ಗುರುತಿಸುವ ಮೂಲಕ, NDAಗೆ ಶಕ್ತಿ ತುಂಬುವ ಮೂಲಕ ಒಂದು ಮಹಾವಿಜಯವನ್ನು ಇವತ್ತು ಬಿಹಾರದಲ್ಲಿ ತಂದುಕೊಟ್ಟಿದ್ದಾನೆ. ಹಾಗಾಗಿ ಬಿಹಾರದ ಎಲ್ಲ ಮತದಾರರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹತ್ತತ್ರ ಒಂದು 185ರಿಂದ ಹತ್ತತ್ರ 190ರವರೆಗೆ ಏನು ಇವತ್ತು ಸೀಟುಗಳು TVಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಬಹುಶಃ ಯಾರೂ ನಿರೀಕ್ಷೆ ಮಾಡಲಾರದಷ್ಟು ಸೀಟುಗಳು ಇದನ್ನ ಇವತ್ತು NDAಗೆ ಬಿಹಾರದ ಜನ ಗೆಲ್ಲಿಸ್ಕೊಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದರೆ, ಈ ಮಹಾಗಠಬಂಧನ್ ಏನು ಒಂದು ಬಿಹಾರದಾದ್ಯಂತ ಮಹಾ ಸುಳ್ಳುಗಳನ್ನು ಅಪಪ್ರಚಾರ ಮಾಡ್ತಾಯಿದ್ರು. ಬಿಹಾರದಲ್ಲಿ BJP ಮತ್ತು JDU ಸೇರಿಕೊಂಡು ಮತಚೋರಿಯನ್ನು ಮಾಡ್ತಾ ಇದ್ದಾರೆ ಅಂತೇನು ಹೇಳ್ತಾ ಇದ್ದರು. ಮತ್ತು 65 ಲಕ್ಷ ಜನ ಅಕ್ರಮ ಮತದಾರರನ್ನು ಇವರು ತೆಗೆದಾಕಿದ್ದಾರೆ, ತೆಗೆದಾಕಬಾರ್ದು, ಆ 65 ಲಕ್ಷ ಜನರನ್ನು ಮತ್ತೆ ವೋಟರ್ ಲಿಸ್ಟಲ್ಲಿ ಸೇರಿಸ್ಬೇಕು ಅಂಥೇಳಿ ಇಡೀ ರಾಜ್ಯಾದ್ಯಂತ ಮತಯಾತ್ರೆಯನ್ನು ಮಾಡಿದರು. ಇದು ಬಿಹಾರದ ಮೂಲ ನಿವಾಸಿಗಳಿಗೆ ಭಾಳ ಸಿಟ್ಟು ಬರೆಸಿದೆ ಅಂತ ನನಗೆ ಅನಿಸುತ್ತೆ. ಬಿಹಾರದ ಮೂಲ ನಿವಾಸಿಗಳಿಗೆ ಎಲ್ಲಿಂದಲೋ ಬಂದಿರತಕ್ಕಂಥವ್ರಿಗೆ ಮತದಾನ ಸಿಗುತ್ತೆ, ಅವ್ರಿಗೆ ರೇಷನ್ ಕಾರ್ಡ್ ಸಿಗುತ್ತೆ, ಅವ್ರಿಗೆ ಏನೆಲ್ಲ ಅನುಕೂಲತೆಗಳು ಸಿಗುತ್ತೆ ಅಂತ ಹೇಳಿದರೆ ಮೂಲ ನಿವಾಸಿಗಳು ಎಲ್ಲಿ ಹೋಗಬೇಕು ಅನ್ನುವಂಥ ಚರ್ಚೆ ಮತದಾರರ ಮಧ್ಯದಲ್ಲಿ ಆಗಿದೆ ಅಂಥೇಳಿ ನನಗನ್ಸುತ್ತೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ಗೂ ಕೂಡ ಹೋದರು ಅವರು, ಕಾಂಗ್ರೆಸ್ನವರು. ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ರೀತಿ 65 ಲಕ್ಷ ಜನ ಮತದಾರರನ್ನು ತೆಗೆದಾಕ್ಬಿಟ್ಟಿದ್ದಾರೆ ಅಂಥೇಳಿ ಸುಪ್ರೀಂ ಕೋರ್ಟು ಭಾಳಷ್ಟು ಚರ್ಚೆ ಮಾಡಿದ ನಂತರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟು ಹೇಳ್ತು 47ರಿಂದ 48 ಲಕ್ಷ ಜನ ಮತದಾರರು ಅಕ್ರಮ ಮತದಾರರಿದ್ದಾರೆ ಅಂಥೇಳಿ ಆ ವೋಟರ್ ಲಿಸ್ಟಿಂದ ಆ ಹೆಸರುಗಳನ್ನು ತೆಗೆದಾಕಿದ್ದು ಸರಿ ಇದೆ ಅಂತ ಹೇಳ್ತು. ಇದನ್ನು ಆದರೂ ಕೂಡ ಅವರು ಕಾಂಗ್ರೆಸ್ನವರು ಮತ್ತು JDUನವರು, ಅಲ್ಲ ಸಾರಿ RJDನವರು ಟೀಕೆ ಮಾಡೋದನ್ನು ಬಿಡಲಿಲ್ಲ. ಇದು ಜನತೆಗೆ ಮಹಾ ಸಿಟ್ಟನ್ನು ಬರುವಂತೆ ಮಾಡ್ತು. ಇನ್ನು ಎರಡನೇ ಅಂಶ, ಜಂಗಲ್ ರಾಜನ್ನು ಬಿಹಾರದ ಜನ ನೋಡಿದ್ದಾರೆ. ಲಾಲು ಪ್ರಸಾದ್ ಯಾದವ್ ಅವರ ಆಡಳಿತ ಹೆಂಗಿತ್ತು, ಆಮೇಲೆ ಅವ್ರ ಮಗ ತೇಜಸ್ವಿ ಯಾದವ್ ಹೇಗೆ, ಇದೊಂದು ರೀತಿ ಗೂಂಡಾ ರಾಜ್ಯ ಆಗ್ಬಿಡುತ್ತಾ, ಈ ರೀತಿ ಅಭಿವೃದ್ಧಿ ವಿರೋಧಿ ರಾಜ್ಯ ಆಗ್ಬಿಡುತ್ತಾ? ಈ ಎಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡ್ಬಿಟ್ಟು ಲಾಲೂ ಪ್ರಸಾದ್ ಯಾದವ್ ಅವರ ಜಂಗಲ್ ರಾಜ್ ಮತ್ತು ಬಿಹಾರದಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮತ್ತು ಬಿಹಾರದಲ್ಲಿ NDA ಏನು ಈಗೊಂದು 20 ವರ್ಷದಿಂದ ಆಡಳಿತವನ್ನು ನಡೆಸಿದೆ, ನಮಗೆ ಹೊಸ ಹೊಸ ಅಭಿವೃದ್ಧಿ ಯೋಜನೆಗಳನ್ನು ತಂದುಕೊಟ್ಟಿದೆ, ಇಂಜಿನಿಯರಿಂಗ್ ಕಾಲೇಜುಗಳು, ಮೆಡಿಕಲ್ ಕಾಲೇಜುಗಳ ಸಂಖ್ಯೆ ಹೆಚ್ಚು ಮಾಡಿದೆ, PUC, SSLC, even degree ಕಾಲೇಜುಗಳ ಸಂಖ್ಯೆಗಳನ್ನು ಹೆಚ್ಚಾಗುವಂತೆ ಮಾಡಿದೆ, education level, standard of education ಸಿಗ್ತಾ ಇದೆ, ಉದ್ಯೋಗ ಸಿಗ್ತಾ ಇದೆ, ರಸ್ತೆಗಳ ಗುಣಮಟ್ಟ ಹೆಚ್ಚಾಗಿದೆ. ಇಲ್ಲಿ ಈ ರೀತಿ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿ ಬಿಹಾರದಲ್ಲಿ ಸಿಗ್ತಾ ಇದೆ. ಮಹಿಳೆಯರ ಸುರಕ್ಷೆ ಹೆಚ್ಚಾಗ್ತಾ ಇದೆ, ಮಹಿಳೆಯರಿಗೆ ಉದ್ಯೋಗ ಸಿಗ್ತಾ ಇದೆ. ಈ ರೀತಿ ಅನೇಕ ದಿಕ್ಕುಗಳಲ್ಲಿ ಭಾಳ ಸಮಗ್ರವಾಗಿರ್ತಕ್ಕಂಥ ಬಿಹಾರದ ಅಭಿವೃದ್ಧಿಯನ್ನು ಏನು ಜನ ಬಯಸ್ತಾ ಇದ್ರು, ಅದಕ್ಕೆ ನಾಯಕರಾಗಿ ಕಂಡಿದ್ದು ಯಾರಪ್ಪ ಅಂತೇಳಿದರೆ ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಇಡೀ ದೇಶದಾದ್ಯಂತ ಹೇಗೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ, ಬಿಹಾರಕ್ಕೆ ಹೇಗೆ ಅಭಿವೃದ್ಧಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಜನ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರು ಬಿಹಾರದವರು. ಅದೇ ಥರ ನಿತೀಶ್ ಕುಮಾರ್ ಅವರು ಕೂಡ ನಿಷ್ಕಳಂಕ ವ್ಯಕ್ತಿಯಾಗಿ ಮತ್ತು ಭ್ರಷ್ಟಾಚಾರ ಲವಲೇಶವೂ ಕೂಡ ಇಲ್ದಂಗೆ ಒಂದು ಸ್ವಚ್ಛವಾಗಿರ್ತಕ್ಕಂಥ ಆಡಳಿತವನ್ನು ಕೊಟ್ಟಂಥವ್ರು, ಮಹಿಳೆಯರಿಗೆ ರಿಸರ್ವೇಷನನ್ನು ಕೊಟ್ಟಂಥವ್ರು, ದಲಿತರ ಕೈಯನ್ನು ಹಿಡಿದಂಥವ್ರು ಯಾರಪ್ಪ ಅಂತೇಳಿದರೆ ನಮ್ಮ ನಿತೀಶ್ ಕುಮಾರ್ ಅವರು. ಆ ಹಿನ್ನೆಲೆಯಲ್ಲಿ ಈ ಒಂದು ಘಟ್ಬಂಧನ್ ಏನಿದೆ, ಈ ಜೋಡಿ ಏನಿದೆ ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿ, ಈ ಡಬಲ್ ಎನ್ ಏನಿದೆ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್, ಈ ಡಬಲ್ ಎನ್ ಡಬಲ್ ಎಂಜಿನ್ ಸರ್ಕಾರಕ್ಕೆ ಇಡೀ ಬಿಹಾರದ ಜನರ ಭಾವನೆಗಳನ್ನು, ಜನರ ಮನಸ್ಸನ್ನು ಗೆಲ್ಲುವಂಥದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ ಬಿಹಾರದ ಜನ NDA ನಮ್ಮ ದೇಶಕ್ಕೆ, ಭಾರತಕ್ಕೆ, ಅದೇ ಥರ ಬಿಹಾರಕ್ಕೆ ಭಾಳ ಸೂಕ್ತವಾಗಿರ್ತಕ್ಕಂಥ ಸರ್ಕಾರ ಅನ್ನುವಂಥದ್ದನ್ನು ಏಕ ವ್ಯಕ್ತಿ ಅಂತ ನಿರ್ಧಾರ ಮಾಡಿದ್ದಾರೆ ಬಿಹಾರದ ಜನ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಓಕೆ, ಕಾಂಗ್ರೆಸ್ಗೆ ಬಿಹಾರ ಈ ಒಂದು ಚುನಾವಣೆಯ ಫಲಿತಾಂಶದಲ್ಲಿ ಹಿನ್ನಡೆ ಆಗಲಿಕ್ಕೆ ಏನು ಕಾರಣ ಅನ್ನುವಂಥದ್ದನ್ನು ಉಲ್ಲೇಖ ಮಾಡಿ.
ಮಹಾ ಸುಳ್ಳು ಹೇಳ್ತಾರೆ ಅನ್ನುವಂಥದ್ದು ಬಿಹಾರದ ಜನತೆಗೆ ಬೇಗ ಗೊತ್ತಾಯಿತು. ಈಗ ಉದಾಹರಣೆಗೆ 65 ಲಕ್ಷ ಜನ ಅಕ್ರಮ ಮತದಾರರನ್ನು ತೆಗೆದಾಕಿದ್ದು ಸರಿಯಲ್ಲ ಅಂತ ಹೇಳೋದನ್ನು ಮತ್ತು ಅದಕ್ಕೋಸ್ಕರ 15 ದಿವಸ ಏನು ಯಾತ್ರೆ ಮಾಡಿದರು ರಾಹುಲ್ ಗಾಂಧಿ, ಯಾತ್ರೆ ಎಲ್ಲೆಲ್ಲಿ ಹೋಗಿದ್ರು ಅಲ್ಲೆಲ್ಲ ಕಡೆ ಸೋತರು. ಈಗ ಉದಾಹರಣೆಗೆ ಕಳೆದ ಸರಿ 19 ಸೀಟ್ ಇತ್ತು, ಇವಾಗ ಎಷ್ಟಿದೆ? 5-6 ಸೀಟ್ ಇರ್ಬೋದು ಕಾಂಗ್ರೆಸ್ಗೆ. ಇದು ಈಗ ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂಥ ರಾಹುಲ್ ಗಾಂಧಿ ಏನು ಹೇಳ್ತಾರೆ?
ನೀವು ಯಾತ್ರೆ ಮಾಡಿ ಏನು ಮಾಡಿದ್ರಿ? ಯಾತ್ರೆ ಮಾಡಿ ಸೋತ್ರ ಅಥವಾ ಯಾತ್ರೆ ಮಾಡಿ RJDನ ಗೆಲ್ಲಿಸಿದ್ರ? ಅಂದರೆ ರಾಹುಲ್ ಗಾಂಧಿಯವರು ಒಂದು ರೀತಿ ಐರನ್ ಲೆಗ್, ಅವ್ರು ಎಲ್ಲೆಲ್ಲಿ ಕಾಲಿಡ್ತಾರೆ ಅಲ್ಲಿ ಸೋಲು ಖಚಿತ. ಹಾಗಾಗಿ ರಾಹುಲ್ ಗಾಂಧಿಯವರನ್ನು ಕಾಂಗ್ರೆಸ್ನವ್ರು ಇನ್ನೊಂದಿಷ್ಟು ಮುಂದೆ ಇಟ್ಕೊಂಡು ಅವ್ರು ಓಡಾಡಲಿ, ಇಡೀ ದೇಶದಾದ್ಯಂತ ಓಡಾಡಲಿ, ಕರ್ನಾಟಕಕ್ಕೂ ಕೂಡ ಬರಲಿ. ಹಾಗಾಗಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಂತಕ್ಕಂಥದ್ದು ಇದು ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಪಾರ್ಟಿ ಅಲ್ಲ. RJD ಅಂತಕ್ಕಂಥದ್ದು ಒಂದು ಲೂಟಿಗೋಸ್ಕರ ಇರುವಂಥ ಪಾರ್ಟಿ. ಇದನ್ನು ಜನ ಅನುಭವದಿಂದ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಭಾಳ ಸೂಕ್ತವಾಗಿರ್ತಕ್ಕಂಥ, ಭಾಳ ಪ್ರಬುದ್ಧವಾಗಿರ್ತಕ್ಕಂಥ ತೀರ್ಪನ್ನು ಬಿಹಾರದ ಜನ ಕೊಟ್ಟಿದ್ದಾರೆ. ಬಹುಶಃ ಅಲ್ಲಿನ ಜಯಪ್ರಕಾಶ್ ನಾರಾಯಣ್ ಅವರ ಆತ್ಮ ಬಹುಶಃ ಸ್ವರ್ಗದಲ್ಲಿ ಖುಷಿಪಟ್ಟಿರಬಹುದು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಧನ್ಯವಾದಗಳು. ಇದಿಷ್ಟು MLC Ravikumar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.